ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ವಿಷಯಗಳಿಗೆ ನಾವು ಪ್ರತಿಯೊಂದು ಮಾಡೆಲ್ ಕ್ವಶನ್ ಪೇಪರ್ದು ಆನ್ಸರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ ಮಕ್ಕಳ. ಆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಡಿಸ್ಕ್ರಿಪ್ಷನಲ್ಲಿರುತ್ತೆ ಅಥವಾ ನಮ್ಮ ಚಾನಲ್ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಸೊ ಅವೆಲ್ಲವನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಪ್ರಥಮ ಭಾಷೆ ಕನ್ನಡ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಕೇಳಿದ್ದಾರೆ. ಸೊ ವರ್ಗೀಯ ವ್ಯಂಜನಗಳು ಅಂತ ವ್ಯಂಜನಾಕ್ಷರ ಅಂತ ಬಂದರೆ ಅದರಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನ, ಒಂಬತ್ತು ಅವರ್ಗೀಯ. ಸೊ ಅವ್ರು ಕೇಳಿರೋದು ವರ್ಗೀಯ ವ್ಯಂಜನಾಕ್ಷರ ಆಗಿರೋದ್ರಿಂದ ಆಪ್ಷನ್ ಬಿ ಇಪ್ಪತ್ತೈದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಅನ್ವರ್ಥನಾಮ ಪದಕ್ಕೆ ಉದಾಹರಣೆ. ಸೊ ಪಟ್ಟಣ, ಮಹಾದೇವ, ಪರ್ವತ. ಸೊ ಇವು ಅನ್ವರ್ಥನಾಮಕ್ಕೆ ಬರಲ್ಲ, ವಿಜ್ಞಾನಿ ಅದರ ಅರ್ಥಕ್ಕನುಗುಣವಾಗಿ ಬಂದಿರುವಂಥದ್ದು, ಹಾಗಾಗಿ ಅದು ಅನ್ವರ್ಥನಾಮ. Option D is the right answer. Third question, ಪಾರಿಭಾಷಿಕ ಪದಗಳನ್ನು ಅನ್ಯ ಭಾಷೆಯ ಪದಗಳನ್ನು ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಅನ್ಯ ಭಾಷೆಯ ಪದಗಳನ್ನು ಮತ್ತು ಪಾರಿಭಾಷಿಕ ಪದಗಳನ್ನು ಬಳಸುವಾಗ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಲಾಗ್ತದೆ. ಹಾಗಾಗಿ option B is the right answer. Next ನಾಲ್ಕನೇದು, ದಗ ದಗ ಪದದಲ್ಲಿರುವ ಅವ್ಯಯ. ಸೊ ಅದು ಅನುಕರಣಾವ್ಯಯಕ್ಕೆ ಬರುವಂತಹದ್ದು ದಗ ದಗ, ಹಾಗಾಗಿ option A is the right answer. ಐದನೇ ಪ್ರಶ್ನೆ, ಧೃತಿಗೆಟ್ಟು ಪದ ಈ ಸಂಧಿಗೆ ಸೇರಿದೆ. ಸೊ ಧೃತಿಗೆಟ್ಟು ಅದನ್ನು ಬಿಡಿಸಿದಾಗ ಅದು ಆದೇಶ ಸಂಧಿಗೆ ಬರ್ತದೆ, ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, ಭರತನು ಮನೆಗೆಲಸವನ್ನು ಮಾಡನು, ಗೆರೆ ಎಳೆದ ಪದದಲ್ಲಿರುವ ಕ್ರಿಯಾರೂಪ ಕೇಳಿದ್ದಾರೆ. ಮಾಡನು ಅಂತ ಹೇಳಿದ್ರೆ ಅದು ನಿಷೇಧಾರ್ಥಕ ಪದ ಆಗ್ತದೆ, ಅವನೇನು ಅಲ್ಲಿ ಕೆಲಸ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಅದು ನಿಷೇಧಾರ್ಥಕ. Option C is the right answer. So ಇದಿಷ್ಟು ಮಕ್ಕಳು ನಿಮಗೆ M C Q questions. Next second main, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳನೇ ಪ್ರಶ್ನೆ, ಬಂಜೆ ಅಂದರೆ ವಂದ್ಯ, ಕುಟಾರ ಅಂತ ಹೇಳಿದ್ರೆ ಕೊಡಲಿ. ನೆಕ್ಸ್ಟ್ ಸತಿಪತಿ ಜೋಡಿ ನುಡಿ, ಮೆಲ್ಲ ಮೆಲ್ಲನೆ ದ್ವಿರುಕ್ತಿ, ಮ್ಯಾಗ ಮೇಲೆ, ಇಸವಾಸ ವಿಶ್ವಾಸ, ಸಪ್ತಮಿ ಹೊಳ್ಳ, ದ್ವಿತೀಯ ಅಂ. ಸೊ ಇದಿಷ್ಟು ನಾಲ್ಕು ಅಂಕಕ್ಕೆ ಗ್ರಾಮರು, ನಿಮಗೆ ಒಟ್ಟು ಹತ್ತು ಅಂಕಕ್ಕೆ ಇಲ್ಲಿ ಗ್ರಾಮರ್ ಆಗುತ್ತೆ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹನ್ನೊಂದನೇದು, ಶಾನುಭೋಗರು ಇರಸಾಲಿಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು? ಸೊ ಅವರು ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ಮನೆಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಸಿದ್ಧಲಿಂಗಯ್ಯ. ಬ್ಲ್ಯಾಕ್ಔಟ್ ನಿಯಮ ಎಂದರೇನು? ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕೆ ಬ್ಲ್ಯಾಕ್ಔಟ್ ನಿಯಮ ಅಂತ ಹೇಳಿ ಕರೀತಾರೆ. ಹದಿನಾಲ್ಕನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು? ಸೊ ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಧನು ಅಥವಾ ಕಬಂದ ಎಂಬ ಹೆಸರಿನ ರಾಕ್ಷಸ ಸಲಹೆಯನ್ನು ನೀಡ್ತಾನೆ. ಹದಿನೈದನೇದು, ಹಕ್ಕಿಯು ಯಾರನ್ನ ಹರಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಸಿದೆ. ಹದಿನಾರನೇದು, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಸೊ ಹುಲ್ಲಿನ ಹಾಸು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನದಂತೆ ಕಂಡಿದೆ. ಹದಿನೇಳನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿದ್ದವು? ಸೊ ಆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಮನತುಂಬಿ ಹಾಡುತ್ತಿದ್ದವು. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನೆಂಟನೇ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ. ಸೊ ಬಹಳ ಸರಿ ಈ ಪ್ರಶ್ನೆ ಕೇಳಿದರೆ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಎಲ್ಲನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನಾಲ್ಕು ಮಾಡೆಲ್ ಕ್ವಶನ್ ಪೇಪರನ್ನು. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದಿದ್ದು ಇಷ್ಟು. ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರ ಗಾಡಿಯ ಎತ್ತುಗಳು ಮುಂದೆ ಹೋಗದೆ ಕಣಿ ಹಾಕಿಕೊಂಡು ನಿಂತವು. ಅದೇ ವೇಳೆಗೆ ಎದೆ ನಡುಗುವಂತೆ ಹುಲಿಯು ಗರ್ಜನೆ ಕೇಳಿಸಿತು. ಎತ್ತುಗಳ ಗಂಟೆಯ ಸದ್ದನ್ನ, ರೈತರ ಮಾತನ್ನ ಕೇಳಿದ ಹುಲಿಯು ನಿರಾಶೆಯಿಂದ ಕೋಪದಿಂದ ಗರ್ಜಿಸಿ ಪಲಾಯನ ಮಾಡಿತು. ಅನಂತರ ರೈತರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜನ್ನು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದೆ ಬಂದರು. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನ ಕಂಡು ಮುಖದ ಮೇಲೆ ನೀರೆರಚಿ ಎಬ್ಬಿಸಿದರು. ಹತ್ತೊಂಬತ್ತನೇ ಪ್ರಶ್ನೆ, ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವನ್ನು ತಿಳಿಸಿ. ಸೊ ಕೆಲವರು ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನನ್ನು ಟೆಲಿವಿಷನ್ನಲ್ಲಿ ಕೊಲೆ ದೃಶ್ಯವನ್ನು ನೋಡುತ್ತಿರುತ್ತಾರೆ. ಇನ್ನೊಂದು ಕೊಠಡಿಯಲ್ಲಿ ಇದರ ಅರಿವಿಲ್ಲದೆ ತಮ್ಮಷ್ಟಕ್ಕೆ ತಾವಿರುವ ಜನರಿಗೂ ಸ್ವಲ್ಪ ಮಟ್ಟಿಗೆ ದುಗುಡವಾಗ್ತದೆ. ಇದೇ ರೀತಿ ಕೊಠಡಿಯಲ್ಲಿ ನೃತ್ಯ ದರ್ಶನ ನೋಡುತ್ತಿರುವವರ ಖುಷಿಯ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡದೆ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗ್ತದೆ. ಅಂದರೆ ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಿರುವ ಎಲ್ಲ ಜೀವಿಗಳಲ್ಲೂ ಕಂಪನ ಉಂಟು ಮಾಡುತ್ತಿರುತ್ತದೆ. ಅಂದರೆ ಯಾವ ಜೀವಿಯು ತನ್ನಿಷ್ಟಕ್ಕೆ ತಾನಿಲ್ಲ, ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲ ಜೀವಿಗಳಲ್ಲೂ ಕಂಪನವನ್ನು ಉಂಟು ಮಾಡುತ್ತದೆ. ಆ ಅನುಕಂಪ ಇಡೀ ಜೀವ ಸಂಕುಲವನ್ನೇ ಒಂದು ಎಂದು ಹೇಳುತ್ತದೆ. ಇದು ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವಾಗಿತ್ತು.
ಇಪ್ಪತ್ತನೇ ಪ್ರಶ್ನೆ, ಮುದುಕಿಯು ಸೈನಿಕರಿಂದ ರಾಹಿಲನನ್ನ ಹೇಗೆ ಸಂರಕ್ಷಿಸಿದಳು? ಸೊ ಸೈನಿಕರು ರಾಹಿಲನನ್ನ ಹುಡುಕಿಕೊಂಡು ಮುದುಕಿಯ ಮನೆಯ ಬಳಿಗೆ ಬಂದು ಬಾಗಿಲನ್ನು ಬಡಿದರು. ಮುದುಕಿಯು ಬಾಗಿಲ ಬಳಿ ಬಂದ ರಾಹುಲನ ಮುಖವನ್ನು ನೋಡಿದಳು. ರಾಹುಲನ ಅಸಹಾಯಕತೆಯ ದನಿಯನ್ನ ನೋಟದಿಂದ ಬಾಗಿಲ ತೆರೆಯಬೇಡಿ ಎಂದು ಕೈಸನ್ನೆ ಮಾಡಿದನು. ಮುದುಕಿಯು ನಿಶಬ್ದವಾಗಿ ರಾಹಿಲನನ್ನು ತನ್ನ ಸೊಸೆಯು ಮಲಗಿದ್ದ ಕೋಣೆಗೆ ಕಳುಹಿಸಿ ಮಂಚದಡಿಯನ್ನ ತೋರಿಸಿದಳು. ಬಟ್ಟೆ ಸುತ್ತಿದ್ದ ನಿರ್ಜೀವ ಶಿಶುವನ್ನ ಬಾಗಿಲ ಬಳಿ ಮಲಗಿಸಿ ಹೊರಬಂದು ಬಾಗಿಲ ತೆರೆದಳು. ಮನೆಯೊಳಗೆ ಬಂದ ಸೈನಿಕರು ಮಗುವಿನ ಮೃತದೇಹವನ್ನು ದಿಟ್ಟಿಸಿ ನೋಡಿದರು. ಅವರ ಮೂಗಿಗೆ ಕೋಣೆಯಲ್ಲಿ ಹರಡಿದ್ದ ಹಸಿನೆತ್ತರ ವಾಸನೆಯು ಬಡಿಯಲು ಇಲ್ಲಿ ಯಾರೂ ಇಲ್ಲ ಎಂದು ಭಾವಿಸಿ ನಿಶಬ್ದವಾಗಿ ಮನೆಯಿಂದ ಹೊರನಡೆದರು. ಹೀಗೆ ಮುದುಕಿಯು ರಾಹಿಲನನ್ನ ಸೈನಿಕರಿಂದ ಸಂರಕ್ಷಿಸಿದಳು. ಇಪ್ಪತ್ತೊಂದನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರತಯುಕ್ತರಾಗಿರುತ್ತಾರೆ? ಸೊ ಲಂಡನ್ನಿನಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡೋದು. ಉಪಗ್ರಹ ಆಹಾರಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮಾಣಿಗಳು ಸಹ ಹೆಣ್ಣು ಮಕ್ಕಳೇ ಆಗಿರುತ್ತಾರೆ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕಾರಕೂನ್ ಹಾಗೂ ಟೈಪಿಸ್ಟ್ ಕೆಲಸಗಳಲ್ಲಿ ನಿರತಯುಕ್ತರಾಗಿರ್ತಾರೆ. ಸಿನಿಮಾಗೃಹದಲ್ಲಿ ಪ್ರೇಕ್ಷಕರಿಗೆ ಜಾಗವನ್ನು ಹುಡುಕಿಕೊಡುವ ಕಾರ್ಯನಿರ್ವಹಿಸುವವರು ಸಹ ಹೆಣ್ಣು ಮಕ್ಕಳು. ಕಾಲೇಜಿನಲ್ಲಿ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಸಿಪಾಯಿನಿಯರನ್ನ ಇಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಅತ್ಯಾದರದಿಂದ ನಡೆಸಿಕೊಳ್ಳುವ, ಸತ್ಕರಿಸುವ ಸಂಸ್ಕೃತಿಯ ಶಿಖರವನ್ನು ಇಂಗ್ಲೆಂಡಿನಲ್ಲೇ ಕಾಣಬಹುದು ಎಂದು ಕವಿ ತಿಳಿಸಿದ್ದಾರೆ. ಇಪ್ಪತ್ತೆರಡನೇದು, ಕವಿಯಾತ್ಮವು ಹಸುರುಗುಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶವನ್ನು ತಿಳಿಸಿ. ಸೊ ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹಪ್ ಹೆಪ್ಪುಗಟ್ಟಿದ ಹಚ್ಚ ಹಸುರಿನಿಂದ ಕವಿಯಾತ್ಮ ಪ್ರೇರಿತವಾಗಿದೆ. ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಎತ್ತ ನೋಡಿದರತ್ತ ಹಸಿರು ಕಂಗೊಳಿಸುತ್ತದೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲೂ ಹಾಗೂ ಕಡಲಿನಲ್ಲೂ ಪ್ರಕೃತಿಯು ಹಸುರಿನಿಂದ ಕೂಡಿ ಹಚ್ಚ ಹಸಿರಾಗಿದೆ. ಕವಿಯ ಒಡಲಿನ ನೆತ್ತರು ಸಹ ಈ ಹಸುರಿನ ಭಾವದಿಂದ ಕೂಡಿ ಪುಳಕಗೊಳ್ಳುತ್ತದೆ. ಪ್ರಕೃತಿಯ ಹಚ್ಚ ಹಸುರಿನ ಹಿನ್ನೆಲೆಯಲ್ಲಿ ಕವಿಯಾತ್ಮವು ಹಸಿರುಗಟ್ಟಿ ಹಸಿರು ಭಾವವನ್ನು ಮೈದುಂಬಿಕೊಂಡು ಶಾಂತಿಯನ್ನು ಅನುಭವಿಸುತ್ತದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಅಶ್ವಾಯುಜದ ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಬರೆದ ಅಂಶಗಳು ಯಾವ್ಯಾವು? ಸೊ ಅದು ಬಹಳ ಈಸಿ ಇದೆ, ಎರಡೇ ಲೈನ್ ಮಕ್ಕಳ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಸ್ವಾತಂತ್ರ್ಯ ಇತಿಹಾಸದ ಕರಾಳ ಘಟನೆ. ನೆಕ್ಸ್ಟ್ ಸೊ ಅದಕ್ಕೂ ಇದಿಷ್ಟು ಆನ್ಸರು. ನೆಕ್ಸ್ಟ್, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್ ಇಪ್ಪತ್ತಾರನೇನು, ಅಕ್ಕ ಮಹಾದೇವಿಯು ಭಗವಂತನಲ್ಲಿ ಶರಣಾಗುವ ಭಾವಗಳನ್ನು ಹೇಗೆ ತಿಳಿಸಿದ್ದಾಳೆ? ಸೊ ಇದು ಆನ್ಸರ್ಸ್ ಇಲ್ಲೇ ನಿಮಗೆ ಕಾಣಿಸ್ತಾ ಇದೆ ಮಕ್ಕಳ. ಸೊ ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಡಿ. ಸೊ ಡಿಸ್ಪ್ಲೇಲಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಪೈಗಳು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭ ತಿಳಿಸಿ. ಸೊ ಶ್ರೀ ಗೋವಿಂದ ಪೈಗಳು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹನ್ನೊಂದನೆಯ ಏಪ್ರಿಲ್ ತಿಂಗಳಿನಲ್ಲಿ ಒಂದು ತಿಂಗಳು ಬರೋಡಾ ರಾಜ್ಯದ ನವಸಾರಿಯಲ್ಲಿದ್ದರು. ಆಗ ಒಂದು ಮುಂಜಾನೆ ಮಾಳಿಗೆಯಲ್ಲಿ ಶತಪಥ ಮಾಡುತ್ತಿದ್ದಾಗ ಹಠಾತ್ತಾಗಿ ಆಗೋದು ಹೋಗೋದು ದೇವರ ಇಚ್ಛೆ, ಓಡೋದು ಬಿತ್ತೋದು ನನ್ನ ಇಚ್ಛೆ, ಇನ್ನು ಮೀನಾಮೇಷ ನೋಡದೆ ಪ್ರಾಸನ ಪ್ರಾಸವನ್ನೀಗಲೇ ತೊರೆದು ಬಿಡುವುದು ನಿಶ್ಚಯ ಎಂದುಕೊಂಡರು. ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಕೂಡಲೇ ರವೀಂದ್ರನಾಥ ಟಾಗೋರರ ಆಯಿ ಭುವನ ಮನೋಹಿನಿ ಎಂದು ಮೊದಲಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತವನ್ನು ಕನ್ನಡಿಸಿ, ಆಮೇಲೆ ಅವರದೇ ಶಿಶು ಎಂಬ ಗ್ರಂಥದಲ್ಲಿಯ ವಿದಾಯ ಎಂಬ ಕಥೆಯನ್ನು ಕವಿತೆಯನ್ನು ಕನ್ನಡಿಸಿ, ಅನಂತರ ಶೇಖ್ ಮೊಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ್ ಹಮಾರ ಎಂಬ ಉರ್ದು ಗೀತವನ್ನು ಕನ್ನಡಿಸಿ ಪ್ರಾಸರಹಿತವಾಗಿ ಕವಿತೆಗಳನ್ನು ರಚಿಸ್ತಾರೆ. ಇದಿಷ್ಟು ನಿಮಗೆ ಎರಡು ಮೂರು ವಾಕ್ಯದಲ್ಲಿ ಬರ್ತದೆ. ನೆಕ್ಸ್ಟ್ ಕವಿ ಕಾವ್ಯ ಪರಿಚಯ ಫಿಫ್ತ್ ಮೇನಲ್ಲಿ ಮಕ್ಕಳ. ಸೊ ಇಲ್ಲಿ ಇಬ್ಬರು ಕವಿಗಳ ಹೆಸರನ್ನ ಕೊಟ್ಟಿರ್ತಾರೆ. ಅವರ ಸ್ಥಳ, ಕಾಲ, ಕೃತಿ, ಬಿರುದು ಮತ್ತು ಪ್ರಶಸ್ತಿಗಳ ಅಥವಾ ಬಿರುದನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ನಿಮಗೆ ಆಲ್ರೆಡಿ ಪ ಒಂದು ಐಡಿಯಾ ಸಿಕ್ಕಿದೆ ಯಾವ ರೀತಿ ಬರೆಯೋದು ಅಂತ. ಈಗ ಆಲ್ರೆಡಿ ನಿಮ್ಮ ಎಕ್ಸಾಮ್ಗಳಲ್ಲಿ ಪ್ರಿಪ್ರೇಟ್ರಿ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿರ್ತೀರ. ಹಾಗಾಗಿ ನಿಮಗಿಲ್ಲಿ ಎಂ ಮರಿಯಪ್ಪ ಭಟ್ಟ ಮತ್ತು ಪಂಪ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲೂ ಸಹ ವಾಕ್ಯ ರೂಪದಲ್ಲಿ ಕೊಡಲಾಗಿದೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಸೊ ನಾನು ತುಂಬ ಬಾರಿ ಹೇಳಿದ್ದೀನಿ ಮಕ್ಕಳ, ಒಂದೇ ಲೈನಿಗೆ ನಿಮಗೆ ಕೊಟ್ಟಿದ್ದಾರೆ ಅಂದರೆ ಅದೊಂದು ಟ್ರಿಕ್ಸ್ ನಿಮಗೆ ನೆನ್ಪಿಟ್ಕೊಳ್ಳಿ. ಅವು ಖ್ಯಾತ ಕರ್ನಾಟಕ ವೃತ್ತದಲ್ಲೇ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು ಉತ್ಪಲಮಾಲಾ ವೃತ್ತ. ಸೊ ನೀವು ಫಸ್ಟು ಲಘು ಗುರುವನ್ನು ಹಾಕ್ತಾ ಹೋಗಿ ಪ್ರಸ್ತಾರವನ್ನು ಹಾಕಿ, ಆಮೇಲೆ ಗಣ ವಿಭಾಗ ಮಾಡಿದಾಗ ಇಲ್ಲಿ ಬರನಬ ಬರ ಲಘು, ಸೊ ಅದು ಬರುವಂಥದ್ದು ಉತ್ಪಲಮಾಲಾ ವೃತ್ತದಲ್ಲಿ. ಹಾಗಾಗಿ ನಿಮ್ಗೆ ಈಸಿಯಾಗಿ ಗೊತ್ತದೆ ಗೊತ್ತಾಗ್ತದೆ ಮಕ್ಕಳ. ಸೊ ಈ ರೀತಿ ಬರುವಂಥದ್ದು ಉತ್ಪಲಮಾಲಾ ವೃತ್ತಕ್ಕೆ. ಹಾಗಾಗಿ ನೀವು ನೋಡ್ಕೊಳ್ಳಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಅಲಂಕಾರಗಳನ್ನು ಮತ್ತು ಇದನ್ನು ಛಂದಸ್ಸುಗಳನ್ನು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಏಳನೇ ಮೇನಲ್ಲಿ ಅಲಂಕಾರವನ್ನು ಕೇಳಿದರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಇದು ಒಂದು ದೃಷ್ಟಾಂತಾಲಂಕಾರಕ್ಕೆ ಉದಾಹರಣೆ. ಏನಪ್ಪ ಲಕ್ಷಣ ಅಂದರೆ ಇಲ್ಲಿ ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವದಂತೆ ತೋರುತ್ತಿದ್ದರೆ ಅದನ್ನು ದೃಷ್ಟಾಂತ ಅಲಂಕಾರ ಅಂತೀವಿ. ಸೊ ಇಲ್ಲಿ ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಇಲ್ಲಿ ಸಮನ್ವಯ ಏನಪ್ಪಾ ಅಂದರೆ ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಎರಡೂ ವಾಕ್ಯವು ಬಿಂಬ ಪ್ರತಿಬಿಂಬದಂತೆ, ಅದು ಇದರ ಪ್ರತಿಬಿಂಬ ಅನ್ನೋ ಥರ ಇರೋದ್ರಿಂದ ಎರಡು ಒಂದೇ ಎಂಬುದು ಪ್ರತಿಪಾದಿತವಾಗಿದೆ. ಇದರಿಂದ ಈ ವಾಕ್ಯ ದೃಷ್ಟಾಂತಾಲಂಕಾರಕ್ಕೆ ಬರ್ತದೆ. ನೆಕ್ಸ್ಟ್ ಎಂಟನೇ ಮೇನಲ್ಲಿ ಮಕ್ಕಳ ಗಾದೆ ಇರ್ತದೆ. ಎರಡು ಗಾದೆ ಕೊಟ್ಟಿರ್ತಾರೆ, ಯಾವ್ದಾದ್ರು ಒಂದನ್ನು ನೀವು ಅದರ ಮಹತ್ವದೊಂದಿಗೆ ವಿಸ್ತರಿಸಬೇಕು. ಸೊ ಯಾವುದೇ ಗಾದೆ ಕೊಡಲಿ, ಇಲ್ಲಿ ಎರಡು ಕೊಟ್ಟಿದ್ದಾರೆ, ತುಂಬಿದ ಕೊಡ ತುಳುಕೋದಿಲ್ಲ, ಮಾತೆ ಮತ್ತು ಮಾತೆ ಮೃತ್ಯು. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಳಿ. ಸೊ ಫಸ್ಟು ನೀವು ಬರಿಬೇಕಾದ್ರೆ ಅದರ ಇಂಟ್ರಡಕ್ಷನ್ ಕೊಡಿ ಮಕ್ಕಳ. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಆಲ್ರೆಡಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ ಮಕ್ಕಳ. ಸೊ ಫಸ್ಟ್ ಗಾದೆ ಮಹತ್ವವನ್ನು ಬರೀರಿ, ಮೂರು ಲೈನಿಗೆ ಬರೆದು ಆಮೇಲೆ ಅಂತಹ ಗಾದೆಗಳಲ್ಲಿ ಕೊಟ್ಟಿರುವಂಥ ಗಾದೆ ತುಂಬಿದ ಕೊಡ ತುಳುಕುವುದಿಲ್ಲ ಸಹ ಅನ್ನುವ ಗಾದೆಯು ಸಹ ಒಂದಾಗಿದೆ ಅಂತ ಹೇಳಿ ಆ ತುಂಬಿದ ಕೊಡ ತುಳುಕುವುದಿಲ್ಲ ಅದರ ಅರ್ಥವನ್ನು ನೀವು ಇಲ್ಲಿ ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ಮೂರು ಅಂಕಗಳು ಸಿಗ್ತವೆ. ಸೊ ಹಾಗಾಗಿ ನೋಡಿ, ಇದಿಷ್ಟು ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಅದರ ನೆಕ್ಸ್ಟ್ ಬರುವಂಥದ್ದೇ ಸಂದರ್ಭ ಸ್ವಾರಸ್ಯ. ಸೊ ಇಲ್ಲಿ ಆರು ಸಂದರ್ಭ ಸ್ವಾರಸ್ಯ ಇರ್ತದೆ, ಮೂರು ಪದ್ಯಕ್ಕೆ ಮೂರು ಪಾಠಕ್ಕಿರ್ತದೆ. ಮೂವತ್ತ್ಮೂರನೇ ಪ್ರಶ್ನೆ, ಕೈಗಾರೀಕರಣ ಇಲ್ಲವೇ ಅವನತಿ. ಸೊ ಈ ಒಂದು ವಾಕ್ಯವನ್ನ ಶ್ರೀ ಎಸ್ ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ಶ್ರೀ ಶ್ರೀ ವಿಶ್ ಈ ವಾಕ್ಯವನ್ನ ಶ್ರೀ ಡಿ ಎಸ್ ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಕಾರ್ಯ ಸಾಧನೆಗಳು ಎಂಬ ಸಂಶೋಧನಾ ಗ್ರಂಥದಿಂದ ಆಯ್ದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಸೊ ಇದು ಸಂದರ್ಭ ಮತ್ತು ಸ್ವಾರಸ್ಯವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಪ್ರತಿ ಪ್ರಶ್ನೆಗೂ ಸಹ ಇವು ಮೂರಕ್ಕೂ ಒಂದೊಂದು ಅಂಕ. ಆಯ್ಕೆಯನ್ನು ಫಸ್ಟ್ ಬರಿಬೇಕು. ಈಗ ನೋಡಿ ಇಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಫಸ್ಟ್ ಆಯ್ಕೆಯನ್ನು ಬರ್ಕೋ, ಆಯ್ಕೆ ಯಾವ ಪಾಠದಿಂದ ಆಯ್ಕೆ ಆಗಿದೆ. ಸೊ ಇಲ್ಲಿ ನಾ ಕಸ್ತೂರಿ ಅವರು ಬರೆದು ಸಂಪಾದಿಸಿರುವ ಏಕಾಂಕ ನಾಟಕಗಳು ಕೃತಿಯಿಂದ ಆಯ್ದ ಪೂತಿ ನರಸಿಂಹಾಚಾರ್ ಅವರು ರಚಿಸಿರುವ ಶಬರಿ ಗೀತ ನಾಟಕದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಯಾವಾಗ ರಾಮ ಲಕ್ಷ್ಮಣರು ಮತಂಗಾಶ್ರಮನ ಪ್ರವೇಶಿಸಿ ಎಂದು ಕಾಣುವೆನು ಶ್ರೀರಾಮನನ್ನ ಸ ಸನ್ಮಂಗಳ ಮಾ ಮೂರುತಿಯನ್ನ ಎಂದು ಹಾಡುತ್ತಾ ತನಗಾಗಿ ಹಂಬಲಿಸುತ್ತಿರುವ ಶಬರಿಯನ್ನ ಕಂಡ ಸಂದರ್ಭದಲ್ಲಿ ಶ್ರೀರಾಮ ಈ ಮಾತುಗಳನ್ನ ಹೇಳ್ತಾನೆ. ಸೊ ಸ್ವಾರಸ್ಯ, ಅದರ ಸ್ವಾರಸ್ಯವನ್ನ ಬರಿಬೇಕು. ಇದಿಷ್ಟು ಬರೆದ್ರೆ ಮಕ್ಕಳು ನಿಮಗೆ ಮೂರು ಅಂಕ ಸಿಗ್ತದೆ. ಅದೇ ರೀತಿ ನೆಕ್ಸ್ಟ್ ಮನೆ ಹಿಡಿದು ಇರುವ ತರುಣ ಬುದ್ಧಿ ಮನೆಯ ಮಟ್ಟದೆ. ಸೊ ಇದನ್ನ ಸಮುದ್ರದ ಗೋಕಾಕ್ರವರು ಬರೆದ ಸಮುದ್ರದ ಆಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಪದ್ಯ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ ಸ್ವಾರಸ್ಯವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮಂಗಳಲೋಕದ ಅಂಗಳಕೇರಿ. ಸೊ ಇದನ್ನ ಅಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯ ಪಾಠ ಪದ್ಯ ಭಾಗದಿಂದ ಆರಿಸಲಾಗಿದೆ ಮಕ್ಕಳ. ಸಂದರ್ಭ ಸ್ವಾರಸ್ಯವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೇಳನೇದು, ನಿಮಗೆ ಒಡಮುಟ್ಟು ಪೋಪಿ ಸಮಕಟ್ಟಿಂ ಬಂದೇನ್. ಸೊ ಇದನ್ನ ಚಲಮನೆ ಮೆರೆವೆಂ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಇದು ಕುರುಕ್ಷೇತ್ರದ ಸಮಯದಲ್ಲಿ ಶರಚ್ಛೆಯಲ್ಲಿ ಮಲಗಿರುವಂತಹ ಭೀಷ್ಮರನ್ನ ಕಾಣಲು ಬಂದ ಸಂದರ್ಭದಲ್ಲಿ ಈ ಮಾತನ್ನು ದುರ್ಯೋಧನ ಹೇಳ್ತಾನೆ. ಸೊ ನೆಕ್ಸ್ಟ್ ಅದರ ಸ್ವಾರಸ್ಯವನ್ನು ನೀವು ಬರೀಬೇಕು. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ. ಸೊ ಇದನ್ನ ವೀರಲವ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಮತ್ತೆ ಸ್ವಾರಸ್ಯ ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ. ಸೊ ಇಲ್ಲಿ ಆರು ಪ್ರಶ್ನೆಗಳಿಗೂ ನೀವು ನೀಟಾಗಿ ಬರೆದ್ರೆ ಹದಿನೆಂಟು ಅಂಕಗಳನ್ನು ಈಸಿಯಾಗಿ ನೀವು ಇಲ್ಲಿಂದ ಗಳಿಸ್ಬೋದು. ಆ್ಯಂಡ್ ನೆಕ್ಸ್ಟ್ ಟೆಂತ್ ಮೇನ್ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಎರಡು ಪದ್ಯ ಕೊಟ್ಟಿರ್ತಾರೆ, ಯಾವ್ದಾದ್ರು ಸೆಲೆಕ್ಟ್ ಮಾಡಿ ಬರೀರಿ. ಸೊ ಕಲುಷಿತವಾದ ನದ್ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಸೊ ಯಾವುದೇ ಗ್ರಾಮರ್ ಮಿಸ್ಟೇಕ್ ಇಲ್ಲ. ಇಲ್ಲಿ ಮತಗಳೆಲ್ಲವೂ ಪಥವು ಎನ್ನುವ ಸೊ ಇದನ್ನು ಕೊಟ್ಟಿದ್ದಾರೆ. ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ಬರೀರಿ ಮಕ್ಕಳು, ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಮೇನಲ್ಲಿ ಪದ್ಯಭಾಗ ಓದ್ಕೊಂಡು ಅದರಲ್ಲಿ ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ಫಸ್ಟು ಆಯ್ಕೆ ಬರೆದು ಅದರ ಸಂಪೂರ್ಣ ಅರ್ಥವನ್ನು ನೀವಿಲ್ಲಿ ಬರಿಬೇಕು. ನೋಡಿ, ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣ್ತಿದೆಯಲ್ಲ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇನ್ನೇನು ಸ್ವಲ್ಪ ದಿನ ಅಷ್ಟೇ ನಿಮ್ಮ ಎಕ್ಸಾಮ್ಸ್ಗೆ ಇರುವಂಥದ್ದು. ನೆಕ್ಸ್ಟ್ ಅದಾದಮೇಲೆ ಟ್ವೆಲ್ತ್ ಮೇನಿಗೆ ಬಂದರೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ, ನಲವತ್ತೊಂದನೇದು ನಲವತ್ತೆರಡು. ನಲವತ್ತೊಂದಕ್ಕೂ ಆಪ್ಷನ್ ಇರ್ತದೆ, ನಲವತ್ತೆರಡನೇದಕ್ಕೂ ಆಪ್ಷನ್ ಇರುತ್ತೆ. ಮೊದಲನೇದು, ದಾರಿ ತಪ್ಪಿದ ಅಗ್ನಿಭೂತಿ ವಾಯುಭೂತಿಯರನ್ನು ಸೂರ್ಯಮಿತ್ರನು ಹೇಗೆ ಸರಿದಾರಿಗೆ ತಂದನು? ಸೊ ಅದಕ್ಕೆ ಸಂಪೂರ್ಣ ಆನ್ಸರ್ ಇಲ್ಲಿದೆ. ಅದೇ ರೀತಿ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ನೀಟಾಗಿ ಯಾವುದೇ ತಪ್ಪಿಲ್ಲದೆ ಬರೀರಿ. ನಿಮ್ಮ ಭಾಷಾ ಶೈಲಿಗೂ ಸಹ ಇಲ್ಲಿ ಅಂಕಗಳು ಸಿ ಕೌಂಟ್ ಆಗ್ತವೆ. ಹಾಗಾಗಿ ನೀಟಾಗಿ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ಹಲಗಲಿಯ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಹಾಗೂ ದಂಗೆ ಎದ್ದವರನ್ನ ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಥವಾ ಹಲಗಲಿಯ ಬೇಡರು ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ? ಸೊ ಎರಡೂ ಪ್ರಶ್ನೆಗಳು ಈಸಿ ಇದ್ದಾವೆ ಮಕ್ಕಳ. ನಿಮಗೆ ಯಾವುದು ಬರುತ್ತೆ ಅದನ್ನು ಬರೀರಿ. ಸೊ ಅಲ್ಲಿಗೆ ಪೂರ್ಣ ನಾಲ್ಕು ನಾಲ್ಕು ಎಂಟು ಅಂಕಗಳು ಸಿಗ್ತವೆ. ಆ್ಯಂಡ್ ತರ್ಟೀನ್ತ್ ಮೇನಿಗೆ ಬಂದರೆ ಒಂದು ಪದ್ಯ ಗದ್ಯ ಭಾಗ ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ, ಪ್ರತಿ ಪ್ರಶ್ನೆಗೆ ಎರಡು ಅಂಕ. ಸೊ ಈಸಿಯಾಗಿ ಆನ್ಸರ್ ಬರಿಬೋದು. ನಿಮ್ಗೆ ಏನೂ ಗೊತ್ತಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇಲ್ಲಿಂದ ಇಷ್ಟು ಅಂತ ಹೇಳಿ ನೀವು ಹಿಂಗಾದ್ರೂ ಸಹ ನೋಡಿ ಇಲ್ಲಿಂದ ಬರಿಬೋದು ನೀವು ಈ ಪ್ರಶ್ನೆಗೆ. ಅಹಿಂಸೆ ಮಾನವರನ್ನು ಆವರಿಸಿದಾಗ ಆತನಲ್ಲಾಗುವ ಬದಲಾವಣೆಗಳೇನು? ಸೊ ಇಲ್ಲಿ ನೋಡಿ, ಇಲ್ಲೇ ಇದೆ. ಅಹಿಂಸೆ ಮಾನವರನ್ನು ಆವರಿಸಿದಾಗ ಮಾನವತಾ ಗುಣ ಸ್ವರೂಪಿಯಾಗ್ತಾನೆ, ತನ್ಮೂಲಕ ಆತನಲ್ಲಿ ಸೌ ಸೌಹಾರ್ದಯುತ ಗುಣ ವರ್ಧಿಸುತ್ತದೆ. ಸೊ ನೀವು ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು so you can write till ಇಲ್ಲಿ ಇಲ್ಲಿ ತನಕ ನೀವು ಬರೆದ್ಬಿಟ್ರೆ ನೋಡಿ ಎರಡು ಅಂಕ ಸಿಗ್ತದೆ. ಅದೇ ರೀತಿ ಮೊದಲನೇ ಪ್ರಶ್ನೆಗೆ ಮೇಲ್ಗಡೆ ಫಸ್ಟ್ ಮೇನಲ್ಲೇ ಆನ್ಸರ್ ಇರ್ತದೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳು. ನಿಮ್ಮ ಶಾಲೆಯಲ್ಲೂ ಮಾಡಲ್ ಕ್ವಶನ್ ಪೇಪರ್ ಆನ್ಸರ್ಸನ್ನು ಬಿಡಿಸಿ ಅಂತಲೂ ಎಷ್ಟು ಮರಿ ಈ ಪ್ರಾಕ್ಟೀಸಿಗೆ ಕೊಟ್ಟಿರ್ತಾರೆ. ಸೊ ನಿಮಗೆ ಈ ವಿಡಿಯೋ ಬಹಳ ಯೂಸ್ ಆಗುತ್ತೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಫಿಫ್ ಫೋರ್ಟೀನ್ತ್ ಮೇನಿಗೆ ಬಂದರೆ ಪತ್ರಲೇಖನ ಇರ್ತದೆ. ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಕುರುಗೋಡು ನಿವಾಸಿ ಸ್ವ ಸಾತ್ವಿಕ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಪತ್ರವನ್ನು ಬರೆಯಿರಿ.
ಸೊ ಫಸ್ಟು ದಿನಾಂಕ, ಸ್ಥಳ ಕುರುಗೋಡು. ಸೊ ದಿನಾಂಕವನ್ನು ಬರೀರಿ. ಇಂದ ಸಾತ್ವಿಕ ಹತ್ತನೇ ತರಗತಿ, ಜಿಲ್ಲೆ ಬಳ್ಳಾರಿ ಜಿಲ್ಲೆ. ಇವರಿಗೆ ಮಾನ್ಯ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕುರುಗೋಡು, ಬಳ್ಳಾರಿ ಜಿಲ್ಲೆ. ಸೊ ಈ ರೀತಿ ಬರೆದು ಮಾನ್ಯರೇ ವಿಷಯವನ್ನು ಹಾಕಿ, ಸೊ ಸಂಪೂರ್ಣವಾಗಿ ಆ ವಿಷಯವನ್ನು ಎಕ್ಸ್ಪ್ಲೈನ್ ಮಾಡಿ, ವಂದನೆಗಳೊಂದಿಗೆ ಅಂತ ಹಾಕಿ, ಕೊನೆಗೆ ತಮ್ಮ ನಂಬುಗೆಯ ವಿಶ್ವಾಸಿಯಾಗಿ ಹೊರವಿಳಾಸ. ಇದಿಷ್ಟನ್ನು ಬರೆದ್ರೆ ಹೊರವಿಳಾಸ ಮಿಸ್ ಮಾಡಬೇಡಿ ಮಕ್ಕಳ. ಹಿಂದ ಮತ್ತು ಇವರಿಗೆ ಅಂತ ಹೇಳಿ ಬರೆದ್ರೆ you'll get five marks. So ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನು ವಿಜಯನಗರ ಜಿಲ್ಲೆಯ ರಾಜಪುರದ ಸರ್ಕಾರಿ ಪ್ರೌಢಶಾಲೆಯ ಸಮರ್ಥ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸುತ್ತಿರುವ ಶಾಲಾ ಶತಮಾನೋತ್ಸವ ಸಮಾರಂಭಕ್ಕೆ ಆಹ್ವಾನಿಸಿ ಕೊಪ್ಪಳದಲ್ಲಿ ವಾಸವಾಗಿರುವ ಸುರೇಶ್ ಎಂಬ ಹೆಸರಿನ ತಂದೆಗೆ ಪತ್ರವನ್ನು ಬರೆಯಿರಿ. ಸೊ ಇಲ್ಲಿ ನಾನು ನಿಮಗೆ ಆಪ್ಷನ್ ಇರೋದೇ ಎರಡು, ಒಂದು ತಂದೆಗೆ, ತಾಯಿಗೆ ಅಥವಾ ಗೆಳತಿಯರಿಗೆ ಪತ್ರ, ಇನ್ನೊಂದು ಫಾರ್ಮಲ್ ಇದಿರ್ತದೆ ಮಕ್ಕಳ. ಸೊ ಎರಡೂ ಪತ್ರಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗಲ್ಲ ಅಂದರೆ ವೈಯಕ್ತಿಕ ಪತ್ರ ಸೇಮ್ ಪ್ಯಾಟರ್ನ್ ಇರ್ತದೆ. ಕ್ಷೇಮ, ಶ್ರೀ, ದಿನಾಂಕ ಮತ್ತು ನಿಮ್ಮ ಅಡ್ರೆಸ್ ಹಾಕಿ ತೀರ್ಥರೂಪರವರಿಗೆ ನಿಮ್ಮ ಪ್ರೀತಿಯ ಮಗನು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು, ಇಲ್ಲಿ ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಹೇಳಿ ಆ ರೀತಿ ಬರೆದು, ಸೊ ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ಬರೆದು ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ಮಗ ಅಂತೇಳಿ ಹೊರವಿಳಾಸ ಬರೆದ್ರೆ ಫೈವ್ ಮಾರ್ಕ್ಸ್ ಸಿಗುತ್ತೆ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಮಕ್ಕಳು ನಿಮಗೆ ಮೂರು ಪ್ರಬಂಧಗಳನ್ನು ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ಸೊ ಇಲ್ಲಿ ಐದು ಮಾರ್ಕ್ಸ್ ಸಿಗುತ್ತೆ. ಇಲ್ಲಿ ನೋಡಿ, ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಯುವಜನತೆಯ ಪಾತ್ರ. ಸೊ ಪೀಠಿಕೆ, ವಿಷಯ ನಿರೂಪಣೆ ಸಂಪೂರ್ಣವಾಗಿ ಬರೀರಿ. ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಅಥವಾ ನಾನು ನಿಮಗೆ ಈ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಕೊಡ್ತೀನಿ. ನೆಕ್ಸ್ಟು ಉಪಸಂಹಾರ ಇರ್ತದೆ. ಸೊ ಮೂರನ್ನು ಬರೀರಿ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಗ್ರಂಥಾಲಯಗಳ ಮಹತ್ವ ಅಂತ ಹೇಳಿ ಕೇಳಿದ್ದಾರೆ, ಅದರಲ್ಲೂ ಸಹ ಪೀಠಿಕೆ, ವಿಷಯ ನಿರೂಪಣೆ. ಸೊ ಸಂಪೂರ್ಣವಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಉಪಸಂಹಾರ ಇವು ಮೂರನ್ನು ಬರೆದ್ರೆ ನಿಮಗೆ ಐದು ಅಂಕ ಸಿಗ್ತದೆ. ಹಾಗಾಗಿ ಕನ್ನಡ ಏನಂತ ಟಫ್ ಏನಿಲ್ಲ ಮಕ್ಕಳ, ಪ್ರಾಕ್ಟೀಸ್ ಮಾಡಿದರೆ ಎಲ್ಲ ಸಬ್ಜೆಕ್ಟ್ಸು ಈಸಿ ಆಗುತ್ತೆ. ನನ್ನ ಮುಂದಿನ ವೀಡಿಯೋದಲ್ಲಿ ಮಕ್ಕಳ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ಫೋರನ್ನು ಅವುಗಳ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.